ಇನ್ನು ರಾಮಾಚಾರಿ ಸೀರಿಯಲ್ನಲ್ಲಿ ಚಾರು ಇನ್ನಿಲ್ಲ ಅಂತಲೇ ಹೇಳ್ಬೋದು. ಆಗ ನಿಜಕ್ಕೂ ಆಗಿರೋದು ಏನೋ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ರಾಮಾಚಾರಿ ಸೀರಿಯಲ್ನಲ್ಲಿ ಚಾರು ಅವರದೇ ಆದಂಥ ರೀತಿಯಲ್ಲಿ ಛಾಪನ್ನು ಮೂಡಿಸಿದ್ದಾರೆ ಅಂತ ಹೇಳ್ಬೋದು. ಹೌದು, ರಾಮಾಚಾರಿಗೆ ಸ್ಟಾರ್ಟಿಂಗಲ್ಲಿ ಎಗನೆಸ್ಟ್ ಆಗಿ ಬಂದು ನಂತರ ಪ್ರೀತಿ ಮಾಡಿ ಮದುವೆಯಾಗಿ ನಂತರ ಮನೆಯವರ ಕುಟುಂಬದ ವಿರೋಧಗಳ ಕಟ್ಟಿಕೊಂಡು ನಂತರ ದಿನಗಳಲ್ಲಿ ಸಾಗಿದ ಚಿತ್ರಕಥೆ ಬೇರೆ ಹಂತದಲ್ಲಿ ಹೋಯಿತು. ಇನ್ನು ಈ ಸೀರಿಯಲ್ನಲ್ಲಿ ಸಾಕಷ್ಟು ಒಳ್ಳೆ ಒಳ್ಳೆ ಪಾತ್ರಧಾರಿಗಳು ಕೂಡ ಬಂದರು. ಸೊ ಕೆಲವು ಪಾತ್ರಗಳಿಗೆ ಇದ್ದಕ್ಕಿದ್ದಂಗೆ ಕಣ್ಮರೆ ಸಹ ಆಗಿದ್ದು ನೀವು ನೋಡಿದ್ದೀರಾ. ಈಗ ಇದೇ ಸಂದರ್ಭದಲ್ಲಿ ಒಂದು ಶಾಕಿಂಗ್ ಸುದ್ದಿ ಒಂದು ಬಂದಿದೆ, ಚಾರು ಇನ್ನಿಲ್ಲ ಅಂತ. ಅದೇನಪ್ಪ ಅಂದರೆ, ಸದ್ಯ ಈಗ ಬರ್ತಂಥ ಬ್ರೇಕಿಂಗ್ ಸುದ್ದಿ, ಬಿಗ್ ಬಾಸ್ ಈಗ ಶುರುವಾಗುವ ಹಂತಕ್ಕೆ ಬಂದಾಯಿತು. ಇನ್ನೊಂದು ತಿಂಗಳಲ್ಲಿ ಬಿಗ್ ಬಾಸ್ ಶುರು ಆಗ್ತದೆ. ಇದೇ ಕಾರಣಕ್ಕೆ ಮೂರು ಸೀರಿಯಲ್ಗಳ ಮುಕ್ತಾಯ ಕೂಡ ಆಗ್ತದೆ. ಅದರಲ್ಲಿ ಪ್ರಮುಖವಾದಂಥ ಸೀರಿಯಲ್ ರಾಮಾಚಾರಿ. ರಾಮಾಚಾರಿ ಸೀರಿಯಲ್ ಈಗ ಇದೇ ತಿಂಗಳ ಕೊನೆಯ ವಾರದಕ್ಕೆ ಮುಕ್ತಾಯವಾಗ್ತದೆ. ಅಂದರೆ ಈ ತಿಂಗಳ ಇಪ್ಪತ್ತೆಂಟಕ್ಕೆ ಕೊನೆಯ ಎಪಿಸೋಡ್ ಪ್ರಸಾರವಾಗ್ತದೆ ಅಂತೆ. ಹೀಗಾಗಿ ಚಾರು ಇನ್ನಿಲ್ಲ ಅಂತ ಹೇಳ್ಬೋದು. ಇನ್ನು ಸಿನಿಮಾದಲ್ಲಿ ಈಗಾಗಲೇ ಅಭಿನಯಿಸಿದ್ದಾರೆ. ಆದರೆ ಈಗ ಮನು ಜೊತೆ ಮಾಡಿದ ಸಿನಿಮಾ ಅವರಿಗೆ ಒಂದು ಮಟ್ಟಿಗೆ ಬ್ರೇಕ್ ಕೊಡಲಿಲ್ಲ ಅಂತಲೇ ಹೇಳ್ಬೋದು. ಅದಕ್ಕೆ ಈಗ ಒಂದು ಸಿನಿಮಾಗಳು ಬೆಳ್ಳಿತೆರೆ ಒಳ್ಳೊಳ್ಳೆ ಅವಕಾಶಗಳು ಒದಗಿ ಬರ್ತದೆ. ನೋಡೋಕ್ಕೂ ಕೂಡ ಮುದ್ದು ಮುಖದ ಈ ಸುಂದರಿ ಸೀರಿಯಲ್ ರಂಗದಿಂದ ಇನ್ನಿಲ್ಲವಾಗಲಿದ್ದಾರೆ ಅಂತ.